ಏನ್ ಚಲಪತಿ, ಆಫರ್ ಮೇಲೆ ಆಫರ್ ನಡೀತಾ ಇದೆಯಾ?
ಈಗ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ ದ್ವಿಚಕ್ರ ವಾಹನಕ್ಕೆ. ನೀವು ಹೆಲ್ಮೆಟ್ ತೊಗೊಂಬರ್ತಿದ್ದೀರಾ, ಏನು ಹೇಳ್ತೀರಾ?
ಒಳ್ಳೇದೇ ಬಿಡಿ, ಹ್ಞೂ, ತಗೊಬರ್ತಾರೆ. ಸುರಕ್ಷತೆಯಿಂದ ತಗೊಳ್ಳೇಬೇಕು.
ಹಾಂ,
ನಮ್ಮ ಆರೋಗ್ಯಕ್ಕೆ, ನಮ್ಮ ಸುರಕ್ಷತೆಗೆ ನಾವು ತಗೊಳ್ಳೇಬೇಕು.
ಹೆಲ್ಮೆಟ್ ಎಷ್ಟಾಯ್ತು ಸರ್ ಅದು?
ಇದು ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ. ಹಾಂ, ಮೊದಲಿಂದ ಇಲ್ವಾ ಹೆಲ್ಮೆಟ್ ನಿಮ್ಮ ಮನೆಯಲ್ಲೇ?
ಇತ್ತು, ಇನ್ನೂ ಒಂದು ಇರಲಿ ಅಂತ.
ಹಾಂ, ಆಯ್ತು.
ಏನು ಹೆಲ್ಮೆಟ್ ಜಾತ್ರೆ ನಡೀತಾ ಇದ್ದೀರಾ?
ಹೇಳೋಕ್ಕಾಗಲ್ಲ ಸರ್, ಕಾನೂನು ಬದ್ಧತೆಯಾಗಿ ನಾವು ತಗೊಂಡೇ ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ, ಎಷ್ಟಾಯ್ತು ಹೆಲ್ಮೆಟ್?
ಹಾಂ ಹಾಂ
ಹೆಲ್ಮೆಟ್ ಎಷ್ಟಾಯ್ತು? ಎಷ್ಟಾಯ್ತು ಸರ್ ಅದು ಹೆಲ್ಮೆಟು?
ಸರ್, ಸಾವಿರದ ನೂರು
ಸಾವಿರದ ನೂರು ರೂಪಾಯಿ. ಗಟ್ಟಿಯಾಗಿದೆಯಾ ಅಂತ?
ಗಟ್ಟಿಯಾಗಿದೆ.
ಹಾಂ,
ಹಾಂ, ಫಸ್ಟ್ ಕ್ಲಾಸ್ ಆಗಿದೆ ಸರ್, ಚೆನ್ನಾಗಿದೆ.
ಎಷ್ಟು ಫೈನ್ ಏನಾದ್ರು ಹಾಕಿದ್ರ ಪೊಲೀಸವರು?
ಹಾಂ, ಏನೂ ಇಲ್ಲ, ಗಾಡಿ ತೊಗೊಳ್ತಾ ಇದ್ದಾರೆ, ಹೆಲ್ಮೆಟ್ ತೊಗೊಂಡು ಬನ್ನಿ ಮಾಡ್ತೀನಿ ಬರ್ತಾ ಇದ್ದಾರೆ, ಇಲ್ಲಾಂದರೆ ಫೈನ್ ಹಾಕ್ತೀನಿ ಅಂತ ಇದ್ದಾರೆ ಅಷ್ಟೇ.
ಏನು ಹೇಳಿದ್ರು ಪೊಲೀಸವ್ರು? ಏನು? ಹಾಂ ಹಾಂ.
ಓಕೆ.
ಓಕೆ, ಈ ಹೆಲ್ಮೆಟ್ಟಲ್ಲಿ ಸುರಕ್ಷತೆ ಬೇರೆ ಇದೆ.
ಹೌದು.
ನೀವು ಯಾವ ಕಂಪ್ನಿ ಮಾಡ್ತಿದ್ದೀರಾ?
ವೇಗ ವೇಗ ಅಂದರೆ ಬ್ರ್ಯಾಂಡ್ ಇರುತ್ತೆ ನಿಮಗೆ, hundred percent full and safety ಇರುತ್ತೆ ಸರ್. ಇದು ಕೆಳಗಡೆ ಬಿದ್ದರೆ ಹೊಡೆಯೋದು ಗಿಡಿಯೋದು ಆ ಥರ ಏನಿರಲ್ಲ.
ಹಾಂ,
ಇದು ಒಳ್ಳೆ ಬ್ರ್ಯಾಂಡ್ ಇರುತ್ತೆ ಇದು.
ಚೆನ್ನಾಗಿದೆ, ಗಟ್ಟಿ ಇದೆ.
ವೇಗ ಚೆನ್ನಾಗಿರುತ್ತೆ.
I S I ಇದೆಯಾ?
I S A ಪಕ್ಕ I S A ವೇಗ.
ಹಾಂ, ಡಿಸ್ಕೌಂಟ್ ಏನಾದ್ರು ಇದೆಯಾ?
ಡಿಸ್ಕೌಂಟು ಅದ್ರ ಮೇಲೆ, ಇದು ಎಮ್ ಆರ್ ಪಿ ಮೇಲೆ ಒಂದು ಟೆನ್ ಪರ್ಸೆಂಟ್ ಮಾಡಿಕೊಡ್ತೀವಿ.
ಹಾಂ, ಇದು ಇದು ಎಷ್ಟಾಗುತ್ತೆ ಇದು?
ಇದು ಅಷ್ಟೇ ವೇಗ. ಇದು ನಿಮಗೆ ಇದು ಟೂ ತೌಸಂಡ್ ಇದೆ M R P, thousand eight hundred arrange ಮಾಡ್ಕೊಡ್ತೀವಿ.
ಹಾಂ,
Steel with I S ಚೆನ್ನಾಗಿರುತ್ತೆ, ಒಳ್ಳೆ ಬ್ರ್ಯಾಂಡ್.
ಇದು ಚೆನ್ನಾಗಿರುತ್ತೆ. ಅದೆಷ್ಟಾಗುತ್ತೆ?
ಇದು thousand hundred, thousand rupees ಮಾಡ್ಕೊಡ್ತೀವಿ. ಸೊ ಹಾಫ್ ಹಾಕೋಬೋದು, ಫುಲ್ಲು ಹಾಕೋಬೋದು. ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಮಾಡ್ಕೊಡ್ತೀವಿ. ಡಬಲ್ ಗ್ಲಾಸ್ ಬರುತ್ತೆ. ಇದು ಸಾವಿರದ ಏಳ್ನೂರು ಇದೆ, ಇದು ಸಾವಿರದ ಐನೂರು ಮಾಡ್ಕೊಡ್ತೀವಿ. ಫುಲ್ ಬ್ರ್ಯಾಂಡ್ ಸರ್.
ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿದೆ?
ಇದು ಶ್ರೀ ಶಿವಾಜಿ ಸ್ಪೋರ್ಟ್ಸ್ ಅಂತ, ಕೋಟಕ್ ಮಹೀಂದ್ರ ಬ್ಯಾಂಕ್ ಪಕ್ಕದಲ್ಲಿ, ನರಸಿಂಹ ತೀರ್ಥ ರೋಡು, ತನ್ವೀರ್ ಕಾಂಪ್ಲೆಕ್ಸ್. ನೀವೇ ಹೆಲ್ಮೆಟ್.